ಎಲ್ರಿಗೂ ನಮಸ್ಕಾರ ರೀ. ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ರೆಸಿಪಿ ಜಾಕ್ ಫ್ರೂಟ್ ದೋಸೆ, ಅಂದರೆ ಹಲಸಿನ ಹಣ್ಣಿನ ದೋಸೆ ಮಾಡತ್ತೇನೆ ರೀ. ಇದು ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ, ಮಾಡೋದು ಮಾತ್ರ ಭಾಳ ಸಿಂಪಲ್ ಆಗಿರ್ತೈತಿ. ನೀವು ಇಲ್ಲಿ ನೋಡಕತ್ತಿರ್ಬೇಕು ದೋಸೆ ಎಷ್ಟು ಸಾಫ್ಟಾಗಿ ಬಂದೈತಿ ಅಂದರೆ ಎರಡೇ ಬೆರಳೊಳಗೆ ನಾವು ಕಟ್ ಮಾಡ್ಬೋದು. ಹಂಗೆ ಸ್ಪಾಂಜಿ ಸ್ಪಾಂಜಿ ರೀತಿ ಬಂದಿರ್ತೈತಿ. ಇದು ತಿನ್ನುವಾಗ್ಲಂತೂ ಸಖತ್ ಟೇಸ್ಟಿಯಾಗಿ ಇರ್ತೈತಿ. ನಾನು ಹಿಂದಿನ ವಿಡಿಯೋದಾಗನ ಹೇಳಿದ್ದೆ ಅಂತಂದ್ರೆ ನಾನು jackfruit milk shake video share ಮಾಡಿದ್ದೆ. ಆ ವಿಡಿಯೋ ಒಳಗೆ ನಾನು ಹೇಳಿದ್ದೆ ಹಲಸಿನ ಹಣ್ಣು ತುಂಬ ಜನರಿಗೆ ಡೈಜೆಷನ್ ಆಗೋದು ಕಮ್ಮಿ ಐತ್ರಿ. ಆವಾಗ ಹಿಂಗೆ ನಾವು ಏನಾದರೂ ರೆಸಿಪೀಸ್ಗಳನ್ನ ಮಾಡ್ಕೊಂಡು ತಿಂದಾಗ ನಾವು ಹಣ್ಣು ತಿಂದೀವಿ ಅನ್ನೋ ತೃಪ್ತಿನೂ ಇರ್ತೈತಿ, ಹಂಗೆ ತುಂಬ ಚೆನ್ನಾಗಿ ಡೈಜೆಷನ್ನು ಆಕೈತಿ. ಈಗ ನಾನಿಲ್ಲಿ ದೋಸೆ ಮಾಡೋಕೆ ಒಂದು ಕಾಲು ಲೋಟದಷ್ಟು ರೇಷನ್ ಅಕ್ಕಿ ತೊಗೊಂಡಿನಿ. ನಿಮ್ಗೆ ಯಾವ ಅಕ್ಕಿ ಬೇಕೋ ಅದನ್ನು ನೀವು ಯೂಸ್ ಮಾಡ್ಬೋದು. ಇಲ್ಲಿ ನಾನು ರೇಷನ್ ಅಕ್ಕಿನ ಬಳಸಾತೇನೆ ರೀ. ರೇಷನ್ ಅಕ್ಕಿ ಆಗಿರೋದ್ರಿಂದ ಫಸ್ಟು ಒಂದು ಎರಡರಿಂದ ಒಂದು ಮೂರು ಟೈಮು ನೀಟಾಗಿ ಅದನ್ನು ವಾಶ್ ಮಾಡ್ಕೊಂಡ್ಬಿಡ್ತೇನೆ ರೀ. ಆಮೇಲೆ ಅದು ಮುಳುಗೋ ಅಷ್ಟು ನೀರನ್ನು ಹಾಕಿ ಒಂದು ಐದರಿಂದ ಆರು ತಾಸು ಇದನ್ನು ನೆನೆಯಾಕೆ ಬಿಟ್ಬಿಡೋಣ ರೀ. ಈಗ ಐದರಿಂದ ಆರು ತಾಸು ಚೆನ್ನಾಗಿ ನೆಂದೈತಿ ಅಕ್ಕಿ. ನೀವು ಇಲ್ಲಿ ನೋಡಕತ್ತಿರ್ಬೇಕು, ಭಾಳ ಚೆನ್ನಾಗಿ ನಾನು ನೆಂದಿತ್ತು ಅಕ್ಕಿ. ಈಗ ಇದನ್ನು ರುಬ್ಕೋಬೇಕ್ರಿ. ಇದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕು ಅದನ್ನು ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊಂಡ್ಬಿಡ್ತೀನಿ. ನಾನಿಲ್ಲಿ ಹದಿನೆಂಟರಿಂದ ಒಂದು ಇಪ್ಪತ್ತು ಹಲಸಿನ ಹಣ್ಣಿನ ತೊಳಿ ತೊಗೊಂಡೀನಿ ರೀ. ಹಂಗೆ ಒಂದು ಅರ್ಧ ಬೌಲಷ್ಟು ಬೆಲ್ಲ ತೊಗೊಂಡಿನಿ, ಒಂದು ಮುಕ್ಕಾಲು ಬೌಲಷ್ಟು ಕಾಯಿ ತುರಿ ತೊಗೊಂಡೀನಿ ರೀ. ಬೆಲ್ಲ ಬಂದುಬಿಟ್ಟು ನಿಮ್ಮ ಹಣ್ಣಿಂದು ಟೇಸ್ಟ್ ನೋಡಿ ನೀವು ತೊಗೋಬೇಕಾಗತ್ತೆ. ನಾನು ಬಳಸಿರೋ ಹಣ್ಣೇನೈತಿ ಸ್ವಲ್ಪ ಸಪ್ಪೆ ಇತ್ತು, ಅಷ್ಟೊಂದೇನು ಸಿಹಿ ಇರಲಿಲ್ಲ. ಹಾಗಾಗಿ ನಾನಿಲ್ಲಿ ಒಂದು ಅರ್ಧ ಬೌಲಷ್ಟು ಬೆಲ್ಲ ತೊಗೊಂಡಿನಿ. ನೀವು ಬಳಸಿರೋಂಥ ಹಣ್ಣು ಸ್ವೀಟ್ ಇತ್ತು ಅಂತಂದ್ರೆ ನೀವು ಬೆಲ್ಲನ ನೋಡ್ಕೊಂಡು ಆ್ಯಡ್ ಮಾಡಿರಿ. ಮೊದಲಿಗೆ ನಾನಿಲ್ಲಿ ಅಕ್ಕಿ ರುಬ್ಕೊಂಬಿಡ್ತೀನಿ. ನೋಡಕತ್ತಿರ್ಬೇಕು, ಇಲ್ಲಿ ಅಕ್ಕಿ ರುಬ್ಕೊಂಡೇನಿ. ನಾವು ದೋಸೆಗೆ ರುಬ್ತೇವೆ ನೋಡ್ರಿ ನೈಸಾಗಿ, ಹಂಗೆ ನಾವು ರುಬ್ಕೋಬೇಕು. ಆವಾಗ ಅಕ್ಕಿ ರುಬ್ಕೊಂತನ ನಾನು ಹಲಸಿನ ಹಣ್ಣಿನ ತೊಳೆಗಳ್ನೆಲ್ಲ ನೀಟಾಗಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಇಟ್ಕೊಂಡಿದ್ದೆ, ಯಾಕಂದ್ರೆ ಬೇಗ ನೈಸ್ ಆಗಲಿ ಅನ್ನೋ ಕಾರಣಕ್ಕಷ್ಟ. ಈಗ ಇದನ್ನು ಕೂಡ ರುಬ್ಕೊಂಬಂದ್ಬಿಡೋಣ್ರಿ. ನೋಡ್ರಿ, ಈಗ ಹಲಸಿನ ಹಣ್ಣಿಂದು ಪೇಸ್ಟ್ ರೆಡಿ ಆಯ್ತು. ಈ ಪೇಸ್ಟಿಗೆ ನಾನು ಕೊಬ್ಬರಿ ಮತ್ತು ಬೆಲ್ಲ ಆ್ಯಡ್ ಮಾಡ್ಕೊತೀನಿ ರೀ. ನಾನು ಮೊದಲೇ ಹೇಳಿದೆ ಬೆಲ್ಲ ನಿಮ್ಮ ಸಿಹಿಗೆ ಅನುಗುಣವಾಗಿ ತೊಗೊಳ್ರಿ. ಹಣ್ಣು ಸಿಹಿ ಇತ್ತಂದ್ರೆ ಸ್ವಲ್ಪ ಬೆಲ್ಲ ಯೂಸ್ ಮಾಡಿದ್ರು ನಡೀತೈತಿ. ಹಂಗೆ ಇದು ಬೆಲ್ಲ ಬಂದುಬಿಟ್ಟು ನಾರ್ಮಲ್ ಬೆಲ್ಲನ ನಾನು ನನ್ನ ಮಕ್ಕಳು ಭಾಳ ಬೆಲ್ಲ ತಿಂತಾರೆ ಅಂಥೇಳಿ ಬೆಲ್ಲನ ಕರಗಿಸಿ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಸೊ ಅವ್ರಿಗೆ ಯಾವಾಗ ಬೇಕು ಅವಾಗ ತಿಂತಾರೆ. ಸ್ವಲ್ಪ ನೀರು ಹಾಕಿ ನಾನು ಶೋಧಿಸಿ ಇಟ್ಟಿರ್ತೀನಲ್ಲ, ಹಾಗಾಗಿ ಅದು ಸ್ವಲ್ಪ ಗಟ್ಟಿನೇ ಐತ್ರಿ. ಈಗ ಇದನ್ನು ಕೂಡ ನೈಸಾಗಿ ರುಬ್ಕೊಂಬಂದ್ಬಿಡೋಣ. ನೀವು ಇಲ್ಲಿ ನೋಡ್ತಿರ್ಬೇಕು, ಭಾಳ ನೈಸಾಗಿನ ನಾನು ರುಬ್ಕೊಂಡೀನಿ. ಈಗ ಇದನ್ನೆಲ್ಲದನ್ನು ನಾವು ಅಕ್ಕಿಗೆ ಮಿಕ್ಸ್ ಮಾಡೋಣ. ಅದಕ್ಕೆ ನೋಡಿರಿ ಉದ್ದಿನ ಬೇಳೆ ಹಾಕೋ ಅವಶ್ಯಕತೆ ಇಲ್ಲ, ಏನಿಲ್ಲ. ಇಷ್ಟನ ಇಂಗ್ರೀಡಿಯೆಂಟ್ಸ್, ಜಸ್ಟ್ ನಾಲ್ಕು ನಾಲ್ಕು ಇಂಗ್ರೀಡಿಯೆಂಟ್ಸ್. ಹಂಗೆ ಈಗ ಇದನ್ನು ಕ್ಯೂರಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ಅಕ್ಕಿ ಮತ್ತು ಹಲಸಿನ ಹಣ್ಣಿನ ಕ್ಯೂರಿ ಅದೆಲ್ಲ ಐತಲ್ಲ, ನೀಟಾಗಿ ಮಿಕ್ಸ್ ಆಗಬೇಕು. ಅಲ್ಲಿ ತನಕ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ಹಂಗೆ ಹಿಟ್ಟು ಬಂದುಬಿಟ್ಟು ದೋಸೆ ಹಿಟ್ಟಿನ ಹದಕ್ಕನ ಇರಬೇಕು. ಮತ್ತು ಬೇಕಂದ್ರೆ ನಾವು ಮಾರ್ನಿಂಗ್ ನೀರು ಹಾಕ್ಯನಕ್ಕೆ ಬರ್ತೈತಿ. ಹಾಗಾಗಿ ಇದು ದೋಸೆ ಹಿಟ್ಟಿನ ಹದಕ್ಕನ ನಾನೀಗ ಕಲಸಿ ಇದ್ರದ್ದು ಲಿಡ್ಡೆಲ್ಲ ಕ್ಲೋಸ್ ಮಾಡಿ ಇದನ್ನು ನಾನು ಒಂದು ಓವರ್ ನೈಟ್ ಬಿಡ್ತೀನಿ ರೀ. ನೀವು ಬೇಕಂದ್ರೆ ಒಂದು ಐದಾರು ತಾಸು ಬಿಟ್ರೂ ನಡಿತೈತಿ, ಓವರ್ ನೈಟ್ ಬಿಡ್ಬೇಕಂತ ಏನು ಇರಂಗಿಲ್ಲ. ಬಟ್ ನಾನಿಲ್ಲಿ ಬೆಳಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಮಾಡಾಕತ್ತಿರೋದ್ರಿಂದ ನಾನು ಇದನ್ನು ಓವರ್ ನೈಟ್ ಬಿಡ್ತೀನಿ ರೀ. ಈಗ ನೋಡಿರಿ, ಮಾರ್ನಿಂಗ್ ನಾನು ಲಿಡ್ ಓಪನ್ ಮಾಡಿ ತೋರ್ಸಾಕಂತೀನಿ ಎಷ್ಟು ಚೆನ್ನಾಗಿ ಹಿಟ್ಟು ಹುಳಿ ಬಂದೈತಿ ಅಂತಂದ್ರೆ ಹಲಸಿನ ಹಣ್ಣು ಅಷ್ಟು ಒಂದು ಹುಳಿ ಬಿಡ್ತೈತಿ. ಹಾಗಾಗಿ ಇದಕ್ಕೆ ಸೋಡಾ ಹಾಕೋ ಅವಶ್ಯಕತೆ ಏನಿರಂಗಿಲ್ಲ. ಫಸ್ಟ್ ಇದನ್ನು ಒಂದು ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಣ್ರಿ. ಚೆನ್ನ ಅದೆಲ್ಲ ನೀಟಾಗಿ ಇನ್ನೊಂದು ಸರಿ ಮಿಕ್ಸ್ ಆಗ್ಬೇಕೆಲ್ಲ, ನೊರಿ ನೊರಿ ಎಲ್ಲ ಮ್ಯಾಲೆ ಬಂದಿತ್ತಲ್ಲ ಅದೆಲ್ಲ ಹಿಟ್ಟಿನ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗ್ಬೇಕು. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಅಂತ ಹಾಕ್ಕೊಂಬಿಟ್ವಿ ಅಂತಂದ್ರೆ ಮುಗೀತು. ಇಷ್ಟನ ಇಂಗ್ರೀಡಿಯೆಂಟ್ಸ್, ಸೋಡಾ ಪುಡಿ ಹಾಕೋ ಅವಶ್ಯಕತೆ ಏನಿರಂಗಿಲ್ಲ. ನೋಡ್ರಿ, ಈಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ನಾನಿಲ್ಲಿ ಉಪ್ಪು ಹಾಕ್ಯಳತ್ತೀನಿ. ನಿಮ್ಮ ರುಚಿಗೆ ಅನುಗುಣವಾಗಿ ನೀವು ಉಪ್ಪು ಹಾಕ್ಯಳ್ರಿ. ಹಂಗೆ ನನಗೆ ಒಂದು ಕಾಲು ಲೋಟದಷ್ಟು ನೀರು ಬೇಕಾಕೈತಿ ಅಂತ ಅನ್ಸಕತ್ತು. ದೋಸೆ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ಗಟ್ಟಿಯಾಗೈತಿ ಇದು. ಹಾಗಾಗಿ ಒಂದು ಕಾಲು ಲೋಟದಷ್ಟು ನೀರು ಹಾಕ್ಕೊಂಡು ಒಂದು ಸರಿ ಚೆನ್ನಾಗಿ ಉಪ್ಪು ಕರಗೋ ತನಕ ಮಿಕ್ಸ್ ಮಾಡ್ಕೊಂಬಿಡ್ತೇನೆ ರೀ. ಹಂಗೆ ಹಂಚುನು ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೆ. ಹಂಚಿಗೆ ದೋಸೆ ಹಾಕಿ ನೈಸಾಗಿ ಅಂದ್ರೆ ನಿಧಾನಕ್ಕೆ ನಾವು ಅದನ್ನು ದೋಸೆನ ಸ್ಪ್ರೆಡ್ ಮಾಡ್ಬೇಕ್ರಿ. ಭಾಳ ವೇಟ್ ಬಿಡೋಂಗಿಲ್ಲ. ಇಲ್ಲ ಅಂತಂದ್ರೆ ನಿಮ್ಗೆ ಇನ್ನೂ ದಪ್ಪನಾಗ ಬೇಕಂತಂದ್ರೆ ಹಂಗೆ ಸ್ಪೂನಿಂದ ಹಾಕಿ ಕೈ ಬಿಟ್ರೂ ನೀವು ನಡಿತೈತಿ. ನಾನಿಲ್ಲಿ ಒಂದು ಸ್ವಲ್ಪ ಮೀಡಿಯಮ್ ಸೈಜ್ ಒಳಗೆ ದಪ್ಪದೊಳಗೆ ಮಾಡ್ಕೊಳತ್ತೇನೆ. ತೀರಾ ದಪ್ಪ ಅಲ್ಲ, ತೀರಾ ತೆಳುವು ಅಲ್ಲ ನಂಗೆ. ಇದು ಸ್ವಲ್ಪ ಮೀಡಿಯಮ್ ದಪ್ಪನ ಇರ್ಬೇಕ್ರಿ. ಹಂಗಂದ್ರೆ ಭಾಳ ಚೆನ್ನಾಗಿ ಆಕೈತಿ. ನೋಡ್ತಾ ಇರ್ಬೇಕು ಎಷ್ಟು ಚೆನ್ನಾಗಿ ಬಬಲ್ಸ್ ಬಬಲ್ಸ್ ಥರ ಬಂದೈತಿ. ಹೋಲ್ ಹೋಲಾಗಿ ದೋಸೆ ಬರ್ತೈತಿ, ಭಾಳ ಟೇಸ್ಟಿಯಾಗಿರ್ತೈತಿ. ನಾವು ಇದಕ್ಕೆ ಬೆಲ್ಲ ಮತ್ತು ಕೊಬ್ಬರಿ ಎಲ್ಲ ಹಾಕಿರ್ತೇವಲ್ವ, ಅದೊಂಥರ ಡಿಫ್ರೆಂಟ್ ಟೇಸ್ಟನ್ನು ಇರ್ತೈತ್ರಿ. ಈಗ ಇದಕ್ಕೆ ಒಂದು ಮೇಲೆ ಒಂದು ಕಾಲು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಬಿಡ್ತೇನೆ ರೀ. ಆಪ್ಷನಲ್, ಬೇಡ ಅಂದ್ರೆ ತುಪ್ಪ ಹಾಕ್ಯಲ್ರಿ, ಯಾವ್ದ್ರಾಗ ಯಾವ್ದು ಹಾಕ್ಯಂಡ್ರು ನಡಿತೈತಿ. ಇದು ಫಸ್ಟಿನ ದೋಸೆ ಆಗಿರೋದ್ರಿಂದ ಸ್ವಲ್ಪ ನನಗೆ ಎದ್ದೇಳಕ್ಕೆ ಹಂಚ್ಬಿಟ್ಟು ಹೇಳಕ್ಕೆ ಸ್ವಲ್ಪ ಟೈಮ್ ತಗೊಳಕತ್ತೈತಿ. ಹೇಳ್ತೈತ್ರಿ ಚೆನ್ನಾಗಿ, ಯಾಕಂದ್ರೆ ಕಾವಲಿ ಹಳೇ ಕಾವಲಿ ಅದು ಭಾಳ ಚೆನ್ನಾಗಿ ನಾನು ಪಳಗೇತದ. ಹಾಗಾಗಿ ಫಸ್ಟಿಗೆ ಒಂದು ದೋಸೆ ಮಾತ್ರ ಸ್ವಲ್ಪ ಹಂಗಾಕೈತಿ. ಈಗ ಇದನ್ನು ಮಗಚಿ ಹಾಕ್ಕೊಂಬಿಡೋಣ್ರಿ. ಭಾಳ ತನಕ ಬಿಟ್ಬಿಟ್ರೆ ಸೀದು ಬಿಡ್ತೈತಿ, ಸೀದಿದ್ರಂತ ಟೇಸ್ಟ್ ಇರಂಗಿಲ್ಲ. ಹಾಗಾಗಿ ನೋಡ್ರಿ, ಇದ ಹದದೊಳಗನ ಬೇಯಿಸ್ಕೋಬೇಕ್ರಿ. ಎರಡು ಕಡೆಗೂ ಚೆನ್ನಾಗಿ ಇದ ಹದದೊಳಗೆ ಬೇಯಿಸ್ಕೋಬೇಕು. ನಾನು ನಿಮ್ಗೆ ವೀಡಿಯೋನ ಜೂಮ್ ಮಾಡಿನೂ ಕೂಡ ತೋರಿಸ್ಕೊಂಡ್ಬಿಡ್ತೇನೆ ರೀ. ಈಗ ಎರಡು ಕಡೆಗೂ ಹಿಂಗೆ ಬೇಯಿಸಿ ಇದ್ರ ಜೋಡಿ ನೀವು ಕಾಯಿ ಚಟ್ನಿ ಏನಾದ್ರು ಮಾಡ್ಕೋಬೋದು. ಇಲ್ಲಾಂದ್ರೆ ನೀವು ಹಂಗೆ ತಿಂತಾನೆ ಸ್ವೀಟ್ ಸ್ವೀಟ್ ಆಗಿದ್ರೂ ಪರವಾಗಿಲ್ಲ ಅನ್ನಂಗಿದ್ರೆ ನೀವು ಇದನ್ನು ಹಂಗನೂ ಕೂಡ ಟೇಸ್ಟ್ ಮಾಡ್ಬೋದು. ಅಂದ್ರೆ ಸ್ಪೈಸಿ ಮತ್ತು ಸ್ವೀಟು ಒಳ್ಳೆ ಕಾಂಬಿನೇಷನ್ ಇರ್ತೈತಿ. ಹಾಗಾಗಿ ಇದ್ರ ಜೋಡಿ ನಾನಿವತ್ತು ಹೋಟೆಲ್ ಶೈಲಿ ಕಾಯಿ ಚಟ್ನಿ ಮಾಡ್ಕೊಂಡೇನಿ ರೀ. ಹೋಟೆಲ್ ಶೈಲಿ ಕಾಯಿ ಚಟ್ನಿ ಹೆಂಗೆ ಮಾಡೋದು ಅಂಥೇಳಿ ನೆಕ್ಸ್ಟ್ ವಿಡಿಯೋದಾಗ ಖಂಡಿತ ನಾನು ನಿಮ್ಗೆ ಆ ಒಂದು ರೆಸಿಪಿನ ಶೇರ್ ಮಾಡ್ಕೋತೀನಿ ರೀ. ಭಾಳ ಟೇಸ್ಟ್ ಇರ್ತೈತಿ. ಈಗ ನಾವು ಒಂದು ಹೋಟ್ಲೊಳಗೆ ಹೋಗ್ತೀವಿ ನೋಡಿರಿ, ಹಂಗೆ ಚಟ್ನಿ ಗಮ್ ಅಂತ ಪರಿಮಳ ಬರ್ತಿರ್ತೈತಿ. ಅದ ಟೇಸ್ಟ್ ಒಳಗೆ ಹೆಂಗೆ ಮಾಡೋದು ಅಂಥೇಳಿ ನೆಕ್ಸ್ಟ್ ವಿಡಿಯೋದಾಗ ನಾನು ತೋರಿಸ್ಕೊಡ್ತೇನೆ ರೀ. ಈಗ ಇನ್ನೊಂದು ದೋಸೆನೂ ಕೂಡ ರೆಡಿ ಮಾಡ್ಕೊಂಬಿಟ್ಟೇನಿ ರೀ. ಈಗ ದೋಸೆ ಎಲ್ಲ ರೆಡಿ ಆಯ್ತು, ಸರ್ವ್ ಕೂಡ ಮಾಡ್ಕೊಂಡ್ರಿ. ನೋಡಕತ್ತಿರ್ಬೇಕು, ನಾನು ಮೊದಲಿಗೆ ಹೇಳ್ದಂಗೆ ದೋಸೆ ಭಾಳ ಸ್ಪಾಂಜಿಯಾಗಿ ಬಂದೈತ್ರಿ. ಹಾಗಾಗಿ ನಿಮಗೆ ಈ ಒಂದು ರೆಸಿಪಿ ಇಷ್ಟ ಆಗೈತೆ ಅಂತ ಅಂದ್ಕೊಂಡಿನಿ. ಒಂದು ವೇಳೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡಕ್ಕುಂತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿರಿ. ಹಂಗೆ ನನ್ನ ಕನಸು ಅಂತೇಳಿ ಫೇಸ್ಬುಕ್ ಪೇಜ್ ಐತಿ, ಅಲ್ಲೂ ಕೂಡ ಫಾಲೋ ಮಾಡಿರಿ. ವಿಡಿಯೋ ವಾಚ್ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.